ಮಾಡಬ್ಯಾಡ ಯಾವ ಆ.
ಹೌದು.
ಜಾಗನೂರ ಬಾವ ನನ್ನ ಜೋಡಿ ಮಾಡಬ್ಯಾಡ ಯಾವ ಆ.
ಹೌದು.
ಮಾಡಬ್ಯಾಡ ಯಾವ, ಮಾಡಿದವ ಉಳದಿಲ್ಲೋ ಯಾವ್ಯಾವ.
ಏ ಹೇ.
ಮಾಡಬ್ಯಾಡ ಯಾವ, ಮಾಡಿದವ ಉಳದಿಲ್ಲೋ ಯಾವ್ಯಾವ.
ಜಾಗನೂರ ಬಾವ ನನ್ನ ಜೋಡಿ
ಮಾಡಬ್ಯಾಡ ಯಾವ ಆ.
ಜಾಗನೂರ ಬಾವ
ನನ್ನ ಜೋಡಿ ಮಾಡಬ್ಯಾಡ ಯಾವ, ಮಾಡಬ್ಯಾಡ ಯಾವ,
ಮಾಡಿದವ ಉಳದಿಲ್ಲ ಯಾವ್ಯಾವ.
ಮಾಡಬ್ಯಾಡ ಯಾವ, ಮಾಡಿದವ
ಉಳದಿಲ್ಲ ಯಾವ್ಯಾವ.
ಜಾಗನೂರ ಬಾವ ನನ್ನ ಜೋಡಿ ಮಾಡಬ್ಯಾಡ ಯಾವ ಆ.
ಜಾಗನೂರ ಬಾವ ನನ್ನ ಜೋಡಿ ಮಾಡಬೇಡ ಯಾವ.
ಏ ಮಾಡಬ್ಯಾಡ ಯಾವ, ಮಾಡಿದವ ಉಳದಿಲ್ಲ ಯಾವ್ಯಾವ.
ಓ.
ಮಾಡಬ್ಯಾಡ ಯಾವ, ಮಾಡಿದವ ಉಳದಿಲ್ಲ ಯಾವ್ಯಾವ.
ಜಾಗನೂರ ಬಾವ
ನನ್ನ ಜೋಡಿ ಮಾಡಬ್ಯಾಡ ಯಾವ ಆ.
ಜಾಗನೂರ ಬಾವ
ನನ್ನ ಜೋಡಿ ಮಾಡಬ್ಯಾಡ ಯಾವ, ಮಾಡಬ್ಯಾಡ ಯಾವ, ಮಾಡಿದವ
ಉಳದಿಲ್ಲ ಯಾವ್ಯಾವ.
ಮಾಡಬ್ಯಾಡ ಯಾವ,
ಮಾಡಿದವ ಉಳದಿಲ್ಲ ಯಾವ್ಯಾವ.
ಬಿಟ್ಟ ನಡಿಯ ಗರುವ ನಿನಗ ತಾಯಿ ಮೊದಲ ಗುರುವ ಆ.
ಬಿಟ್ಟ ನಡಿಯ ಗರುವ ನಿನಗ ತಾಯಿ ಮೊದಲ ಗುರುವ.
ಏ ಬಿಟ್ಟ ನಡಿಯ ಗರುವ ನಿನಗ ತಾಯಿ ಮೊದಲ ಗುರುವ ಆ.
ಬಿಟ್ಟ ನಡಿಯ ಗರುವ ನಿನಗ ತಾಯಿ ಮೊದಲ ಗುರುವ.
ಏ ತಾಯಿ ಮೊದಲ ಗುರುವ, ಮರಿಬ್ಯಾಡ ಹಿಡದ ನಡಿಯಾರುವ. ತಾಯಿ ಮೊದಲ ಗುರುವ, ಮರಿಬ್ಯಾಡ ಹಿಡದ ನಡಿಯಾರುವ.
ಜಾಗನೂರ ಬಾವ
ನನ್ನ ಜೋಡಿ ಮಾಡಬ್ಯಾಡ ಯಾವ ಆ.
ಜಗನೂರ ಬಾವ.
ಕಳ್ಳ ಜೋಡಿ ಮಾಡಬ್ಯಾಡ ಯಾವ, ಮಾಡಬ್ಯಾಡ ಯಾವ,
ಮಾಡಿದವ ಉಳದಿಲ್ಲ
ಮಾಡಬ್ಯಾಡ ಯಾವ.
ಮಾಡಿದವ ಉಳದಿಲ್ಲ.
ಬಿಟ್ಟ ನಡಿಯ ಗರುವ ನಿನಗ ತಾಯಿ ಮೊದಲ ಗುರುವ. ಆ
ಬಿಟ್ಟ ನಡಿಯ ಗರುವ ನಿನಗ ತಾಯಿ ಮೊದಲ ಗುರುವ.
ತಾಯಿ ಮೊದಲ ಗುರುವ, ಮರಿಬ್ಯಾಡ ಹಿಡದ ನಡಿಯಾರುವ. ತಾಯಿ ಮೊದಲ ಗುರುವ, ಮರಿಬ್ಯಾಡ ಹಿಡದ ನಡಿಯಾರುವ.
ಜಗನೂರ ಬಾವ.
ಕಳ್ಳ ಜೋಡೆ ಮಾಡಬ್ಯಾಡ ಯಾವ, ಆ
ಜಗನೂರ ಬಾವ.
ಕಳ್ಳ ಜೋಡಿ ಮಾಡಬ್ಯಾಡ ಯಾವ, ಮಾಡಬ್ಯಾಡ ಯಾವ,
ಮಾಡಿದವ ಉಳದಿಲ್ಲ
ಏ ಮಾಡಬ್ಯಾಡ ಯಾವ.
ಉಳದಿಲ್ಲ.
ಇದ್ದಿ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ. ಆ
ಇದ್ದಿ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ.
ಇದ್ದಿ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ. ಆ
ಇದ್ದಿ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ.
ತುಂಬಿದಾಳ ಕಸುವ, ದೂರ ಮಾಡಿ ನಿನ್ನ ಹಸುವ. ತುಂಬಿದಾಳ ಕಸುವ, ದೂರ ಮಾಡಿ ನಿನ್ನ ಹಸುವ.
ಜಗನೂರ ಬಾವ.
ಕಳ್ಳ ಜೋಡಿ ಮಾಡಬ್ಯಾಡ ಯಾವ, ಆ
ಜಗನೂರ ಬಾವ.
ಕಳ್ಳ ಜೋಡಿ ಮಾಡಬ್ಯಾಡ ಯಾವ, ಮಾಡಬ್ಯಾಡ ಯಾವ,
ಮಾಡಿದವ ಉಳದಿಲ್ಲ
ಮಾಡಬ್ಯಾಡ ಯಾವ.
ಮಾಡಿದವ ಉಳದಿಲ್ಲ.
ಇದ್ದಿ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ. ಆ
ಇದ್ದಿ ಸಣ್ಣ ಶಿಶುವ ನಿನಗ ತುಂಬಿದಾಳ ಕಸುವ.
ತುಂಬಿದಾಳ ಕಸುವ, ದೂರ ಮಾಡಿ ನಿನ್ನ ಹಸುವ. ತುಂಬಿದಾಳ ಕಸುವ, ದೂರ ಮಾಡಿ ನಿನ್ನ ಹಸುವ.
ಜಗನೂರ ಬಾವ.
ಕಳ್ಳ ಜೋಡಿ ಮಾಡಬ್ಯಾಡ ಯಾವ,
ಜಗನೂರ ಬಾವ.
ಕಳ್ಳ ಜೋಡಿ ಮಾಡಬ್ಯಾಡ ಯಾವ, ಬ್ಯಾಡ ಯಾವ,
ಮಾಡಿದವ ಉಳದಿಲ್ಲ ಯಾವ,
ಮಾಡ ಬ್ಯಾಡ ಯಾವ.
ಮಾಡಿದವ ಉಳದಿಲ್ಲ ಯಾವ.
ಅದಕ್ಕೆ ಕಾಶಪ್ಪಣ್ಣ, ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ವಿನಯದ ವಿಜ್ಞಾಪನೆಯನ್ನ ತಿಳಿಸುತ್ತಾ
ಹೌದು. ಹಾ ಹಾ ತಿಳಿಸುತ್ತ
ಮಾತೊಂದು ಹೆಂಗ ಬರ್ತದಪ್ಪ ಅಂತಂದ್ರ, ಓಂ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎಂದು ಹೇಳುತ್ತಾ ಯಾವ ಪಂಚಮುಖದ ಪಾರ್ವತಿಯ ಪದಕ್ಕಾದ್ರೂ ಭಕ್ತಿಪೂರ್ವಕ ಪ್ರಣಾಮವನ್ನ ಸಲ್ಲಿಸುತ್ತಾ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರುವಂತ ಯಾವ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಹಿರೇಶಲಿಕೆರೆ ಗ್ರಾಮದೊಳಗ ಹಿಂಬಾಗಿ ನೆಲೆಸಿರುವಂತ ಎನ್ನ ತಾಯಿ ಕರಿಯಮ್ಮನ ಪದಕ್ಕಾದ್ರೂ ಭಕ್ತಿಪೂರ್ವಕ ಪ್ರಣಾಮವನ್ನ ಸಲ್ಲಿಸುತ್ತಾ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗ ಹಿಂಬಾಗಿ ನೆಲೆಸಿ ಭಕ್ತರ ಭವಬಂಧನವನ್ನ ದೂರ ಮಾಡಕ ದರಗಿ ಇಳಿದಿರುವಂತ ಎನ್ನ ತಾಯಿ ಚಿಂಚಲಿಯ ಮಾಯಕ್ಕನ ಪಾದಕ್ಕಾದ್ರೂ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತಾ ಅದಕ್ಕೆ ಕಾಶಪ್ಪನ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಗುರುಯರಿಗಾಯ್ತು, ಅಣ್ಣ ತಮ್ಮಂದರಿಗಾಯ್ತು, ಅಕ್ಕ ತಂಗಿಂದರಿಗಾಯ್ತು, ಆ ಶಲ್ಲಿಕೆರೆ ಸಂಘದ ವತಿಯಿಂದ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತಾ ಅದಕ್ಕೆ ಕಾಶಪ್ಪನ, ಆ ದೈವ ಬಹಳ ಚಂದ ಕೂಡೈತಿ.
ಹೆಂಗ? ಹೌದ. ಹೇಳುತ್ತ ಸಲ್ಲಿಸುತ್ತ ಹಾ ಹಾ ಹೌದ್. ಹೌದ್ ಹೌದಲ್ಲ. ಸಲ್ಲಿಸುತ್ತ ಹೌದ. ಹಾ. ಹಾ ಹಾ ಸಲ್ಲಿಸುತ್ತ ಹಾ ಹಾ ಹೆಂಗ್ರಿಪ್ಪ? ಹಾ. ಹೌದ. ಹಾ ಹಾ ಸಲ್ಲಿಸುತ್ತ ಹೆಂಗ? ಹೌದಲ್ಲ.
ಅದಕ್ಕ ಮಾತು ಹೇಳ್ತಾರ.
ಏನಂತ?
ಮಾತು ಮಾತಾಡಿದ್ರೆ ಹೆಂಗಾಗಿರ್ಬೇಕು?
ಹೆಂಗ?
ಮಾತ ಅವ್ರಂಗಿರ್ಬಾರ್ದು, ಮಾತ ಇವ್ರಂಗಿರ್ಬಾರ್ದು.
ಹೌದಾ.
ಮಾತ ಅವ್ರಂಗಿರ್ಬಾರ್ದು, ಮಾತ ಇವ್ರಂಗಿರ್ಬಾರ್ದು.
ಹೌದ.
ಮಾತಿನೊಳಗ ಯಾರ ಹಂಗೂ ಇರಬಾರ್ದಂತ.
ಹೌದ ಹೌದ.
ಹೌದಿಲ್ಲ?
ಹೌದ.
ಇನ್ನೊಂದು ಮಾತು ಹೇಳ್ತಾರು.
ಏನಂತ?
ಮಾತು ಮಾತಿಗೂ ಜಿತ್ತಿರ್ಬೇಕು, ಮಾತಾಡೋರ್ಗೊಂದು ಗತ್ತಿರ್ಬೇಕಂತ.
ಹೌದ ಹೌದ.
ಏನಿರ್ಬೇಕು?
ಮಾತಾಡೋವ್ರಿಗೆ ಒಂದು ಗತ್ತಿರ್ಬೇಕತ್ತ.
ಮಾತು ಮಾತಿಗೂ ಜಿತ್ತಿರ್ಬೇಕು, ಮಾತಾಡೋರ್ಗೊಂದು ಗತ್ತಿರ್ಬೇಕು.
ಹಾ ಹಾ
ಕುಂತ ಕುಂತ ಕೇಳುವಂತ ದೈವಕ್ಕೆಲ್ಲ ಚಿತ್ತಿರ್ಬೇಕಂದಾರ ಅವರು.
ಹೌದ ಹೌದ.
ಹೌದಿಲ್ಲ?
ಹಾ.
ಅದಕ್ಕ ಹೇಳ್ತಾರು.
ಏನಂತ?
ಇನ್ನೊಂದು ಮಾತ.
ಹಾ ಹಾ
ಮಾತು ಮಾತಾಡಿದ್ರ ಮಾತಿನೊಳಗ ರೀತಿರ್ಬೇಕು, ನೀತಿರ್ಬೇಕು, ಪ್ರೀತಿರ್ಬೇಕು.
ಹೌದಾ.
ರೀತಿ ನೀತಿ ಪ್ರೀತಿ ಇಟ್ಕೊಂಡು ಮಾತಾಡ್ಬೇಕು.
ಹಾ ಹಾ
ಇರ್ಲಿಕ್ಕ ಹೋಗಿ ದೊಡ್ಡ ಗಿಡಕ್ಕ ಜೋತಾಡ್ಬೇಕಂದಾರ ಅವರು.
ಹೌದು ಹೌದು, ಹಂಗೇನು ಮಾಡಬೇಡ್ರತ್ತನ್ನ.
ಹೌದಿಲ್ಲ?
ಹೌದ.
ಯಾಕಪ್ಪ ಅಂತಂದ್ರ ಹಾಡ ಕೇಳುವಂತ ಆತುರ ಐತಿ, ಬಾಳ ಐತಿ ದೈವಕ್ಕ.
ಹೌದಾ.
ಅದಕ್ಕ ಒಂದು ಮಾತು ಹೇಳ್ಯಾರ ಹಿರಿಯರು.
ಏನಂತ?
ನಿದ್ದಿಗೆ ಬುದ್ಧಿಲ್ಲ ಅಂದಾರ.
ಹಾ ಹಾ ಹೌದ್.
ಹೌದಿಲ್ಲ? ನಿದ್ದಿಗೆ ಬುದ್ಧಿಲ್ಲ ಅಂತ.
ಹೌದ.
ಎಂತ ಜ್ಞಾನಿಗಳು ಅದಾರಂದ್ರುನು ಅವ್ರ ನಿದ್ದೆ ಕೇಳಂಗಿಲ್ಲ ಅಂತದು.
ಹಾ ಹಾ ಹೌದ್.
ಹೌದಿಲ್ಲ? ನಿದ್ದೆ ಬಂದ್ರ ಎದ್ದು ಹೋಗೋರ್ ಹೋಗೋರೇ, ಕುಂತ ಕೇಳೋರ್ ಕೇಳೋರಿ.
ಹೌದ್ ಹೌದಪ್ಪ.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂತಂದ್ರ ಸರಜೋಡಿ ಹುಡುಗಾಗಿರ್ತಕ್ಕಂಥವ ಬಹಳ ಚಂದ ಹಾಡಿ ಬಹಳ ಚಂದ ಮಾತಾಡಿ ಕೂಡಿರ್ತಕ್ಕಂಥ ದೈವಕ್ಕ ಆ ಗಂಡ ಹೆಚ್ಚದಾನ ಅಂತಕ್ಕಂಥ ಮಾತನ್ನ ಹೇಳಿರು.
ಹೆಂಗಿವ? ಹೌದ. ಹಾ. ಹೌದಲ್ಲ.
ಹೌದಿಲ್ಲ?
ಹೌದ್.
ಕಾಶಪ್ಪನ, ಆ ಹೆಂಗ ಕೇಳು.
ಹೆಂಗ? ಹೆಂಗ ಹೇಳ್ರಲ್ಲ?
ಆ ಪ್ರಥಮಕ್ಕೆ ಬಂದು ಸ್ತೋತ್ರ ಮಾಡ್ಕೊಂಡ್ರು ಅವರು ಗಣಪತಿದ.
ಹಾ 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 ಹೌದ.
ಹೌದಿಲ್ಲ? ಇವತ್ತಿನ ದಿವಸ ಒಂದ್ ಏನೋ ಚಲೋ ಕಾರ್ಯಕ್ರಮ ನಡೀಲಿ, ಒಂದ್ ಏನೋ ಕಾರ್ಯಕ್ರಮ ನಡೆದ್ರ ಅಲ್ಲಿ ಏನಪ್ಪಾ ಅಂತಂದ್ರ
ಹೌದ್. ಹೌದ.
ಹೆಂಗ?
ಸುದ್ದಿರುವಂತ ಮನುಷ್ಯರನ್ನ ಏನ್ ಮಾಡ್ತಾರು?
ಹಾ ಹಾ, ಒಳಗ್ ಕಾರ್ಯಕ್ಕ ಒಳಗ್ ಕರೀತಾರ.
ಕಾರ್ಯಕ್ಕ ಅವ್ರಿಗೇನ ಆಗಮನ ಮಾಡ್ತಾರು.
ಹೌದಾ?
ಆದ್ರ ಮನುಷ್ಯ ಒಂದ್ ಸ್ವಲ್ಪ ಏನಾರ ಎಡುವಾಗಿದ್ದಂದ್ರ
ಹಾ ಹಾ, ಅಲ್ಲೇ ಹೊರಗ್ ನಿಂದಿರ್ತಮ್ಮ ನೀನು.
ಹೌದಿಲ್ಲ?
ಹೌದಾ?
ಇವ್ರ ಗಣಪತಿ ಏನ ಸ್ತೋತ್ರ ಮಾಡ್ಕೊಂಡಾರ ನೋಡು.
ಹಾ ಹಾ.
ಅವ್ರ ಗಣಪತಿ ಏನಪ್ಪಾ ಅಂತಂದ್ರ ಅವನ ಕ್ವಾರ್ ಏನಾಗೈತಪ್ಪ ಅಂತಂದ್ರ ಸ್ವಲ್ಪ ಮುಕ್ಕಾಗೈತಿ.
ಹೌದ ಹೌದ.
ಹೌದಿಲ್ಲ?
ಹೌದಾ?
ಅಂತ ಗಣಪತಿಯನ್ನ ಸುರುವಿಗೆ ಬಂದ ನೀವು ಹೆಂಗ್ ಸ್ತೋತ್ರ ಮಾಡ್ಕೊಂಡ್ರಿ ಅಂತಕ್ಕಂಥದ್ದು ಒಂದು ಸಂಶಯ ನಮ್ಮನ್ನ ಕಾಡ್ಲಾಕತ್ತೈತಿ.
ಹೌದ್ ಹೌದ.
ಹೌದಿಲ್ಲ?
ಹೌದ್.
ಮುಂದಿನ ಪಾಳ್ಯಕ್ಕ ಬಂದ ನಮ್ಮ ಸರಜೋಡಿ ಹಾಡುವಂತ ನನ್ನ ಹುಡುಗ ಮುಂದಿನ ಪಾಳ್ಯಕ್ಕ ಬಂದು ಇದನ್ನ ಹೇಳ್ತಾನಂತೇಳಿ ಆತ್ಮವಿಶ್ವಾಸವನ್ನ ಇಟ್ಕೊಂಡ ಆ ಜಾನಪದ ಬಹಳ ಚಂದ ಹಾಡಿರು.
ಹಾ ಹಾ. ಇಟ್ಟುಕೊಂಡ ಹಾ ಹಾ, ಚಂದ ಹಾಡ್ಯಾರಿಪ್ಪ.
ಹೌದಿಲ್ಲ?
ಹೌದ.
ಇಲ್ಲೊಬ್ರು ಯಾರ ಬಂದ್ ಹೇಳಿರು, ಜಾನಪದ ನಾವು ದಿನ ಹಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿರು ಅವ್ರು.
ಹಾ ಹಾ. ಹಾಡ್ತಾರ ಅವರು, ಟ್ಯಾಕ್ಟರ್ದಾಗ ದಿನ ಹಚ್ಕೊಂಡ್ ಅಡ್ಡಾಡ್ತಾರ.
ಹೌದಿಲ್ಲ? ಈಗ ಜಾನಪದನು ಎಲ್ಲ ಕಾಮನ್ ಆಗ್ಬಿಟ್ಟಾವು.
ಹೌದ್ ಹೌದಲ್ಲ.
ಹೌದಿಲ್ಲ?
ಅವ್ರ ಕಮಿಟಿ ಅನ್ನಗಳ ಜನಪದ ಹಾಡನ ಅವರು ಹಾಡ್ಯಾರ.
ಇರ್ಲಿ. ಯಾಕಪ್ಪ ಅಂತಂದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹೆಂಗ? ಹಂಗೇನಿಲ್ಲ.
ಇನ್ನು ಜಗತ್ತಿನೊಳಗ ಹೆಣ್ಣಂದ್ರ ಹೆಂಗ ಶ್ರೇಷ್ಠ?
ಹೆಂಗ?
ಹೆಂಗಪ್ಪ ಅಂತಂದ್ರ ಹಡದಿರುವಂತ ತಾಯಿ ಅಂದ್ರ ಬಹಳ ಶ್ರೇಷ್ಠದಾಳ.
ಹೆಂಗ? ಹೌದಾ?
ಮಾಡಿಕೊಂಡಿರುವಂತ ಹೆಂಡತಿ ಅಂದ್ರ ಬಹಳ ಶ್ರೇಷ್ಠದಾಳ.
ಹೌದ್ ಹೌದ.
ಅಕ್ಕ ಅಂದ್ರ ಬಹಳ ಶ್ರೇಷ್ಠದಾಳ.
ಹಾ ಹಾ.
ತಂಗಿ ಅಂದ್ರ ಬಹಳ ಶ್ರೇಷ್ಠದಾಳ.
ಹೌದ್ ಹೌದ.
ಹೌದಿಲ್ಲ?
ಹೌದ.
ಯಾಕಪ್ಪ ಅಂತಂದ್ರ 9 ತಿಂಗಳ ಹೆತ್ತ ಹೊಟ್ಟೆಗಿಟ್ಟುಕೊಂಡು ಸಾಕಿ ಸಲುವಿ ಹಡದಿರುವಂತ ಮಕ್ಕಳನ್ನ ಲಾಲನೆ ಪಾಲನೆ ಪೋಷಣೆ ಮಾಡುವಂತ ತಾಕತ್ತ
ಯಾಕ? ತಾಯಿ ಬಲ್ಲೆ ಐತಿ.
ತಾಯಿ ಬಲಿ ಅಷ್ಟೇ ಐತಿ.
ಹೌದ್ ಹೌದ.
ಹೌದಿಲ್ಲ?
ಹೌದ.
ಯಾಕಪ್ಪ ಅಂತಂದ್ರ ಈ ಜಗತ್ತಿನೊಳಗ ಅದಕ್ಕ ಏನಪ್ಪಾ ಅಂತಂದ್ರ ಜಾನಪದ ಕವಿಗಳಾಗಿರ್ತಕ್ಕಂಥವ್ರು ತಾಯಿ ಬಳಗದ ಮ್ಯಾಗ ಜಾನಪದವನ್ನೇ ಬರೆದಿಟ್ಟಾರ.
ಹೆಂಗ? ಹಾ ಹಾ. ಹೆಂಗ ಬರ್ದಿಟ್ಟಾರ್ರಿಪ್ಪ?
ಹೌದಿಲ್ಲ?
ಹಾ ಹಾ.
ಈ ಜಗತ್ತಿನೊಳಗ ಕೋಟಿಗಂಟ್ಲೆ ರೊಕ್ಕ ಕೊಡು, ಎಲ್ಲಾ ಸಿಗತೈತಿ.
ಹಾ ಹಾ. ಹೌದ್ ಹೌದಲ್ಲ.
ಆದ್ರ ತಾಯಿ ಅಂತಕ್ಕಂತಕಿ ಸಿಗುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಯಾರು.
ಹೇಳ್ಯಾರಿಪ್ಪ.
ಅದಕ್ಕ ಹೆಂಗ ಕೇಳು ಚಾಲ.
ಹೆಂಗ ಹೇಳ್ರಲ್ಲ?
ದುಡ್ಡು ಕೊಟ್ಟರೆ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣೋ.